ನಮಸ್ಕಾರ ಎಲ್ರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳ ಜೊತೆ ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಯುಗಾದಿ ಹಬ್ಬ ಅಂದ ತಕ್ಷಣ ವರ್ಷ ಪೂರ್ತಿ ನಮ್ಮ ಗ್ರಹಚಾರ ಹೆಂಗಿರತ್ತೆ, ಏನಿದೆ ಈ ವರ್ಷ ಅಂತ ನೀವು ಕುತೂಹಲದಿಂದ ಕಾಯ್ತಾ ಇರ್ತೀರ. ಪ್ರತಿಯೊಂದು ರಾಶಿಗೂ ಅದರದೇ ಆದಂತಹ ಫಲಾನುಫಲಗಳಿರುತ್ತೆ, ಅದರದೇ ಆದಂತಹ ಗ್ರಹಚಾರಗಳಿರುತ್ತೆ. ಈಗ ಮುಂದಿನ ರಾಶಿ, ನಾವು ಪ್ರತಿಯೊಂದು ರಾಶಿನೂ ತಿಳ್ಕೊತಾ ಬರ್ತಾ ಇದೀವಿ. ಈಗ ಮುಂದಿನ ರಾಶಿಗೆ ಹೋಗುವಂಥ ಸಮಯ. ಮುಂದಿನ ರಾಶಿಯ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಅರ್ಚಕರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆಗಿರುವಂತಹ ವಿಜಯಾನಂದ ಜೋಯ್ಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕೇಳ್ತಾ ಹೋಗೋಣ. ಗುರುಗಳು ನಮಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾರೆ. ಗುರುಗಳೇ, ಮುಂದಿನ ರಾಶಿ
ಮಿಥುನ ರಾಶಿ. ಮೃಗಶಿರ, ಆರಿದ್ರ, ಪುನರ್ವಸು ನಕ್ಷತ್ರಗಳ ಮಿಥುನ ರಾಶಿ. ಅಧಿಪತಿ ಬುಧಗ್ರಹ. ಮಿಥುನ ರಾಶಿಗೆ ಜನ್ಮಕ್ಕೆ ಗುರು ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಅವರು ನಷ್ಟದ ಮಾರ್ಗಗಳನ್ನು ತೋರಿಸ್ತಾರೆ. ಯಾವತ್ತು ಜನ್ಮದಲ್ಲಿ ಗುರು ಇದ್ದಾಗ ನಷ್ಟ, ತನ್ನಿಂದ ಸಮ ಮತ್ತು ಬೆಸ ಸಂಖ್ಯಾದಿಗಳಲ್ಲಿ ಗುರು ಸಂಚರಿಸಬೇಕು. ಹಾಗಾಗಿ ವಂಚನೆಗೊಳಗಾಗಬಹುದು, ದುಷ್ಟ ಜನರಿಂದ ತೊಂದರೆ ಉಂಟಾಗತ್ತೆ ಅಂತ ಯಾರೋ ಭಯಪಡಿಸ್ತಾರೆ, ಯಾರೋ ಆತಂಕ ಪಡಿಸ್ತಾರೆ. ಹಾಗಾಗಿ ಮಾನಸಿಕ ಧೈರ್ಯ ಇರಬೇಕು. ಮನೋಧೈರ್ಯಕ್ಕಾಗಿ ಭಗವಂತ ನಾಮಸ್ಮರಣೆಯನ್ನು ಮಾಡಬೇಕು. ಈ ಮಿಥುನ ರಾಶಿಯವರಿಗೆ ಪರಿಹಾರ ದ್ರವ್ಯ ಯಾವುದಪ್ಪ ಅಂದರೆ ಹುಲ್ಲು, ಗರ್ಕೆ. ಮಿಥುನ ರಾಶಿಯವರಿಗೆ ಎಂಥ ಕಷ್ಟ ಬಂದರೂ ಪರಿಹಾರ ಆಗೋದು ಗರ್ಕೆಯಿಂದ, ಹಸಿರು ಹುಲ್ಲಿನಿಂದ. ಆದ್ದರಿಂದ ಸಣ್ಣ ಪ್ರಮಾಣದ ಗರಿಕೆಯನ್ನು ನಾವು ಗಣಪತಿಗೆ ಪೂಜೆ ಮಾಡಿದ್ರೆ, ಸ್ವಲ್ಪ ದೊಡ್ಡ ಪ್ರಮಾಣದ ಹುಲ್ಲನ್ನು ಹಸುಗಳಿಗೋ ಆನೆಗೋ ಪ್ರಾಣಿಗಳಿಗೋ ತಿನ್ನಿಸ್ತೀವಿ. ಯಾಕಂದರೆ ಕಾಂಡಾತ್ ಕಾಂಡಾತ್ ಪ್ರರೋಹಂತಿ ಪರುಷ ಪರುಷಪ್ಪರಿ ಏವಾನೋ ದೂರ್ವೇ ಪ್ರತನು ಸಹಸ್ರೇಣ ಶತೇನ ಚ ಅಂದ್ರೇನು, ಪ್ರಪಂಚದಲ್ಲಿ ಎಷ್ಟು ಜನ ಆ ಗರ್ಕೆನ ತುಳಿದ್ರೂ ಕಟ್ ಮಾಡಿದ್ರು ಇರುವ ಒಂದೇ ಕಾಂಡದಿಂದ ಮತ್ತದು ಬೆಳೆದು ನಿಲ್ಲುತ್ತೆ. ಆ ಶಕ್ತಿ ಇರೋದು ಗರ್ಕೆಗೆ. ಹಾಗಾಗಿ ಎಂಥ ಗಾಳಿಯನ್ನು ಎದುರಿಸಬಲ್ಲ ಶಕ್ತಿ ಇರೋದು ಗರ್ಕೆಗೆ ಮಾತ್ರ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ವರ್ಷ ಕೆಲಸ ಕಾರ್ಯಗಳ ಬದಲಾವಣೆ, ಅಂದರೆ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಆ ಜಾಗದ ಬದಲಾವಣೆ ಆಗುತ್ತೆ. ಒಂದು ಸ್ವಲ್ಪ ನೋವಿನಿಂದನೇ ಆಗುತ್ತೇನೋ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ನು ತೃಪ್ತಿಕರವಾಗಿ ಆ ಕಾರ್ಯಗಳು ಆಗಲ್ಲ. ಹಾಗಾಗಿ ಏನೇ ಮನಸ್ತಾಪಗಳು ಬಂದರೂ ಡಿಸೆಂಬರ್ವರೆಗೂ ಅದನ್ನು ಶಾಂತವಾಗಿ ಮೌನವಾಗಿ ಮುಂದುವರಿಸಿ, ಸಾಧ್ಯವಾದಷ್ಟು ಹುಲ್ಲನ್ನು ಬೆಳೆಸಿ ಆ ಹುಲ್ಲನ್ನು ಪ್ರತಿನಿತ್ಯವೂ ಅಥವಾ ದಿನ ಆಗಲಿಲ್ಲ ಅಂದರೆ ಬುಧವಾರದ ದಿನನಾದರೂ ಇಪ್ಪತ್ತೊಂದು ಗರಿಕೆಯನ್ನು ಕಿತ್ತು ಅದನ್ನು ಗಣಪತಿಗೆ ಅರ್ಪಣೆ ಮಾಡ್ತಾ ಬನ್ನಿ. ಅವನು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾನೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಮನಸ್ಸಿಗೆ ಬೇಸರ, ಎಲ್ಲ ಇವತ್ತಿಡೀ ಖುಷಿ ಪಟ್ಟಿದ್ದೀನಿ ಅಂದರೆ ನಾಳೆ ಬೆಳಗ್ಗೆ ಕಣ್ಣೀರು ಹಾಕಂಗೆ ಮಾಡ್ತಾನೆ. ಇವತ್ತಿಡೀ ನಾನೆಲ್ಲೋ ಸಮಯ ಕಳೆದಿದ್ದೀನಿ ಅಂದರೆ ನಾಳೆ ಬೆಳಗ್ಗೆ ಅನಾರೋಗ್ಯದಿಂದ ಮಲಗೋ ಹಾಗೆ ಮಾಡ್ತಾನೆ. ಹಾಗಾಗಿ ಸತತವಾಗಿ ಗಣಪತಿಯನ್ನು ಪೂಜೆ ಮಾಡಿ. ಗಣಪತಿಯನ್ನು ಗರಿಕೆ ಇಟ್ಟು ಪೂಜೆ ಮಾಡಿದಷ್ಟು ಶಕ್ತಿ ಬೇರೆ ಯಾವುದರಲ್ಲೂ ಬರಲ್ಲ. ಅದೊಂದು ವೆಪನ್ ಇದ್ದಂಗೆ, ಆಯುಧವಿದ್ದಂತೆ. ಗಣಪತಿಗೆ ಪ್ರತಿನಿತ್ಯವೂ ಗರಿಕೆ ದೂರ್ವೆಯನ್ನು ಅರ್ಪಣೆ ಮಾಡಿದವನಿಗೆ ಎಂಥ ಶ ದುಷ್ಟಶಕ್ತಿ ಬಂದರೂ ತಡೆಗಟ್ಟಿಕೊಳ್ಳೋ ಶಕ್ತಿ ಇರುತ್ತೆ. ಹಾಗಾಗಿ ಗಣಪತಿಯನ್ನು ಹೆಚ್ಚು ಆರಾಧನೆ ಮಾಡಿ. ಈ ವರ್ಷ ಯುಗಾದಿಯಿಂದಾಗಿ ಡಿಸೆಂಬರ್ವರೆಗೂ ಅಥವಾ ವೈಕುಂಠ ಏಕಾದಶಿವರೆಗೂ ಈ ಪರಿಣಾಮ ಇದೆಯೇನೋ. ವೈಕುಂಠ ಏಕಾದಶಿ ಅಂತ ಬರುತ್ತೆ ಮುಂದೆ. ಆ ವೈಕುಂಠ ಏಕಾದಶಿ ಕಳೆದ ಮೇಲೆ ನಿಮ್ಮ ಆಸೆಗಳು ಈಡೇರುತ್ತೆ. ಯಾಕಂದರೆ ಪುನಃ ಸೂರ್ಯ ಮಕರ ರಾಶಿಗೆ ಬರಬೇಕು, ಸಂಕ್ರಾಂತಿ ಹಬ್ಬ ಅಂತೀವಿ. ಅದಕ್ಕೊಂದು ಸ್ವಲ್ಪ ದಿನದ ಹಿಂದೆ ವೈಕುಂಠ ಏಕಾದಶಿ ಬರುತ್ತೆ. ಅಲ್ಲಿಂದ ನಂತರವಾಗಿ ನೀವು ಶುಭ ಫಲವನ್ನು ಕಾಣ್ತೀರಿ. ಹಾಗಾಗಿ ಮೀನರಾಶಿಯಲ್ಲಿ ಶನಿಯು ಸಂಚರಿಸುವಾಗ ಒಂದು ದಿನ ಹತ್ತರೆ ಒಂದು ದಿನ ನಗೋಂಗ್ ಮಾಡ್ತಾನೆ, ಎರಡು ದಿನ ನಕ್ಕರೆ ಒಂದು ದಿನ ಅಳುವಂಗೆ ಮಾಡ್ತಾನೆ. ಹಾಗಾಗಿ ಯಾವುದಕ್ಕೂ ಕುಗ್ಗಬಾರದು. ಗ್ರಹಗತಿಗಳು ವ್ಯತ್ಯಾಸ ಆಗ್ತಿರುತ್ತೆ, ಒಂದೇ ಸರ್ತಿ ಒಂದೇ ಥರ ಸಮಯಗಳಿರಲ್ಲ. ಹಾಗಾಗಿ ಗಣಪತಿಯನ್ನು ವಾರದಲ್ಲಿ ಒಂದಿನನಾದರೂ, ಬುಧವಾರದ ದಿನನಾದರೂ ಗಣಪತಿಯನ್ನು ಪೂಜೆ ಮಾಡಿ. ಹಸಿರು ಬಟ್ಟೆ ಅಥವಾ ನೀವು ಪಚ್ಚೆ ಧಾರಣೆ ಮಾಡದಿದ್ರೂ ಕೂಡ ಮಿಥುನ ರಾಶಿಯವರಿಗೆ ಎಲ್ಲ ಗ್ರಹಗಳು ಮಿತ್ರರೇ. ಯಾಕಂದರೆ ಬುಧ ಯಾವ ಗ್ರಹ ಜೊತೆ ಇರ್ತಾನೋ ಆ ರೀತಿ ಪರಿಣಾಮ ಬರುತ್ತೆ. ಚಂದ್ರಪುತ್ರೋ ಮಹಾದ್ಯುತಿ, ಚಂದ್ರನ ಮಗ ಅವನು. ಹಾಗಾಗಿ ಬುಧನ ಮೇಲೆ ರಾಹು ಪರಿಣಾಮವಾದಾಗ ಮಾತ್ರ ದುಷ್ಟಫಲ. ಇನ್ಯಾವ ಗ್ರಹಗಳಿಂದನೂ ಮಿಥುನ ರಾಶಿಗೆ ಶತ್ರುಗಳೇ ಇಲ್ಲ. ಶತ್ರುಗಳೇ ಇಲ್ದಿರೋ ರಾಶಿ ಅಂದರೆ ಮಿಥುನ ರಾಶಿ. ಅಂಥವರಿಗೆ ತನ್ನಿಂದನೇ ತಾನೇ ತನಗೆ ಮನಸ್ಸಿಗೆ ಬೇಸರ ಮಾಡ್ಕೊಳ್ಳೋ ಹಂಗೆ ಮಾಡುತ್ತೆ. ನಿಮಗೆ ನೀವೇ ಡಿಪ್ರೆಷನ್ ತಂದ್ಕೊಂತೀರಾ. ಆದ್ದರಿಂದ ಮನೋಬಲವನ್ನು ತಂದ್ಕೊಳ್ಬೇಕು. ಮನೋಬಲಕ್ಕಾಗಿ ಹುಲ್ಲನ್ನು ಬೆಳೆಸಬೇಕು. ಎಲ್ಲೋ ಬೆಳೆದಿತ್ತಂದು ಪೂಜೆ ಮಾಡಬಾರದು. ನೀವೇ ಮನೆಯಲ್ಲೊಂದು ಪಾಟಿಟ್ಟು ಆ ಪಾಟಲ್ಲಿ ಗರಿಕೆ ಬರುವಂತೆ ಮಾಡಿ ಅದರಲ್ಲಿ ನೀವು ಗಣಪತಿ ಪೂಜೆ ಮಾಡಬೇಕು. ಎಲ್ಲೋ ಗಾರ್ಡನಲ್ಲಿ ಎಲ್ಲೋ ರಸ್ತೆನಲ್ಲಿ ಕಂಡಿದ್ದು ತೊಗೊಂಡೋಗ್ಬಾರ್ದು. ಆದ್ದರಿಂದ ಗಣಪತಿ ಫೋಟೋ ಇದ್ದರೂ ಸಾಕು, ಮನೆಯಲ್ಲೇ ಇಪ್ಪತ್ತೊಂದು ಗರಿಕೆಯನ್ನು ದೂರ್ವೆಯನ್ನು ಬುಧವಾರದ ದಿನ ಗಣಪತಿಗೆ ಅರ್ಪಣೆ ಮಾಡ್ತಾ ಬನ್ನಿ. ಕೈ ಮುಗಿದು ಸುಖ ದುಃಖಗಳನ್ನು ನೀನು ನೋಡ್ಕೊ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಬನ್ನಿ. ಅವನಿಗೆ ಆ ಮಾರ್ಗ ಸಿಗತ್ತವಾಗ. ಹಾಗಾಗಿ ಭಕ್ತಿಗಿಂತಲೂ ದೊಡ್ಡದಿಲ್ಲ. ಭಕ್ತಿಯಿಂದ ಆಚರಣೆ ಮಾಡಿ.
ಶನಿಯು ಮೀನರಾಶಿಯಲ್ಲಿ ಸಂಚರಿಸ್ತಾ ಇದ್ದಾರೆ, ಗುರು ಮಿಥುನ ರಾಶಿಗೆ ಬಂದಿದ್ದಾರೆ. ಮಿಥುನ ರಾಶಿಯಿಂದ ಕರ್ಕಾಟಕಕ್ಕೆ ಹೋಗೋ ಟೈಮ್ ಬಂದಾಗ ನೀವೆಲ್ಲ ಮೂರು ಪಟ್ಟು ಫಲ ಪಡಿತೀರಿ. ಕೇವಲ ಇದೊಂದು ಏಳು ಪ್ರಥಮವಾಗಿ ಏಳೆಂಟು ತಿಂಗಳುಗಳು ಸ್ವಲ್ಪ ಎಚ್ಚರವಾಗಿರಬೇಕು. ಮಾನಸಿಕ ಚಿಂತನೆ, ಸುಮ್ಮನೆ ತಿರುಗಾಡ್ತೀರಾ ಫಲ ಇಲ್ಲ. ಸುಮ್ಮನೆ ದುಡ್ಡು ಖರ್ಚು ಮಾಡಿಕೊಂಡು ಅಲ್ಲಿ ಇಲ್ಲಿ ಓಡಾಡಿ ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡಿ ಯಾರಿಗೋ ಕೊಟ್ಟು ಕಳ್ಕೊಂಡು ಇವೆಲ್ಲ ಒಂದೊಂದು ವಾರ ಬೇಜಾರಾಗಿ ಕೂತ್ಕೊಳ್ಳೋ ಹಾಗೆ ಮಾಡುತ್ತೆ. ಇವೆಲ್ಲವನ್ನು ಯೋಚನೆ ಮಾಡಿ ಕೂತ್ಕೊಂಡು ಇವೆಲ್ಲದಕ್ಕೂ ಪರಿಹಾರ ಬೇಕಲ್ಲ. ಇದು ಮನುಷ್ಯನಿಂದ ಆಗಲ್ಲ, ಪಂಚಾಯಿತಿ ಮಾಡೋದ್ರಿಂದ ಆಗಲ್ಲ. ಇದಕ್ಕೆ ಗರಿಕೆಯನ್ನು ಬೆಳೆಸಿ, ಮನೆಯಲ್ಲಿ ಬೆಳೆಸಿ ಗಣಪತಿಗೆ ಅರ್ಪಣೆ ಮಾಡ್ತಾ ಬನ್ನಿ, ಅತ್ಯಂತ ಶುಭ ಫಲವನ್ನು ಕಾಣ್ತೀರಿ. ಜನ್ಮದಲ್ಲಿ ಗುರು ಇದ್ದಾಗ, ದ್ವಾದಶದಲ್ಲಿದ್ದಾಗ ಇಷ್ಟು ದಿನಗಳವರೆಗೂ ಒಂದು ಒಂದು ರೀತಿಯ ಸುಖವನ್ನು, ಒಂದು ರೀತಿಯ ನಷ್ಟವನ್ನು ಪಡಿತಾ ಬಂದ್ರಿ. ಈಗ ಶನಿಯು ಹತ್ತನೇ ಮನೆಯಲ್ಲಿ ಸಂಚರಿಸ್ತಾ ಇದ್ದಾರೆ. ಅವರು ಒಂದು ಚೂರು ನಾನು ಹಿಗ್ಗಿಬಿಟ್ಟೆ ಅಂದರೆ ಕುಗ್ಗಿಸ್ಬಿಡ್ತಾರೆ. ಹಾಗಾಗಿ ಹಿಗ್ಗೋದಕ್ಕೆ ಹೋಗಬಾರ್ದು. ಗಣಪತಿಯನ್ನು ಆರಾಧನೆ ಮಾಡಿ, ನಿಮಗೆ ಬರ್ತಕ್ಕಂಥದ್ದೆಲ್ಲ ಅವಾಗ ಗಣಪತಿ ಹತ್ರ ಹೋಗಿ ಅವನ ಹತ್ರ ಅದು ಶೋಧನೆಯಾಗಿ ನಿಮ್ಮ ಹತ್ರ ಬರುತ್ತೆ. ಹಾಗಾಗಿ ಗಣಪತಿಯನ್ನು ಗರಕೆ ಇಟ್ಟು ಪೂಜೆ ಮಾಡೋದರಿಂದ ಮಿಥುನ ರಾಶಿಯವರು ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಅತ್ಯಂತ ಶುಭ ಫಲವನ್ನು ಕಾಣ್ತೀರಿ. ಗರಕೆಯನ್ನು ಬೆಳೆಸಬೇಕು. ಬೆಳೆಸೋದೇ ಒಂದು ಪರಿಹಾರ, ಬೆಳೆದ ಮೇಲೆ ಕಿತ್ತು ಗಣಪತಿಗೆ ಇಡೋದೇ ಇನ್ನೊಂದು ಪರಿಹಾರ. ಹಾಗಾಗಿ ಮನೆಯಲ್ಲಿ ಆ ಒಂದು ವಾತಾವರಣವನ್ನು ತನ್ನಿ, ಅದರಿಂದ ಬಹಳ ಒಳ್ಳೆಯ ಫಲವನ್ನು ನೀವು ಕಾಣ್ತೀರಿ. ಶುಭವಾಗಲಿ.
ಮಿಥುನ ರಾಶಿಯವರು ಅಜಾತ ಶತ್ರುಗಳು. ಅವ್ರಿಗೆ ಯಾರು ಶತ್ರು ಇಲ್ಲ, ಆದರೆ ಅವ್ರಿಗೆ ಅವರೇ ಶತ್ರುಗಳಾಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದರೆ ಗುರು ಕಾಲಿಟ್ಟಿರೋದ್ರಿಂದ ಫಸ್ಟ್ ಒಂದು ಆರು ತಿಂಗಳು ನಿಮಗೆ ಕಷ್ಟ ಆಗುತ್ತೆ. ವೈಕುಂಠ ಏಕಾದಶಿ ನಂತರ ನಿಮಗೆ ತುಂಬ ಶುಭ ಫಲಗಳು ಕಾದಿದ್ದಾವೆ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ತುಂಬ ಸರಳವಾಗಿರುವಂತಹ ಒಂದು ಪರಿಹಾರ, ಮನೇಲೇ ನೀವು ಗರ್ಕೆನ ಬೆಳೆಸಿ ಗಣಪತಿನ ಆರಾಧಿಸಿ, ಅಟ್ಲೀಸ್ಟ್ ವಾರದಲ್ಲಿ ಒಂದಿನ ಬುಧವಾರನಾದರೂ ದೇವರ ದರ್ಶನ ಮಾಡಿ ಅದಕ್ಕೊಂದು ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟು ಸುಲಭ ಪರಿಹಾರ ಇದೆ. ಒಂದು ಆರು ತಿಂಗಳು ನೀವು ಎಚ್ಚರಿಕೆಯಿಂದ ಇದ್ದರೆ ಮುಂದಿನ ದಿನಗಳಲ್ಲಿ ತುಂಬ ಶುಭ ಫಲಗಳು ನಿಮಗೋಸ್ಕರ ಕಾಯ್ತಾ ಇದ್ದಾವೆ. ಮಿಥುನ ರಾಶಿಯವರಿಗೆ ಒಳ್ಳೆಯದಾಗಲಿ. ಗುರುಗಳೇ ಧನ್ಯವಾದ, ನೀವು ಇಷ್ಟು ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ಸೊ ಮತ್ತಷ್ಟು ವಿಡಿಯೋಗಳನ್ನ ನೀವು ನೋಡಬೇಕು ಅಂದರೆ ಏನು ಮಾಡಬೇಕು? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಈ ಲೈಕ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು. ಧನ್ಯವಾದಗಳು.